ಪತ್ರಕರ್ತರಿಗಾಗಿ ಸುಲಲಿತವಾಗಿ ಆರೋಗ್ಯ ವಿಮೆ ಹಾಗೂ ಬಸ್ ಪಾಸ್ ಸಿಗಲು ಮೊದಲ ಆದ್ಯತೆ. ಶಿರಸಿಯಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ವಿಠ್ಠಲದಾಸ್ ಕಾಮತ್ ಹೇಳಿಕೆ. ಪತ್ರಕರ್ತರಿಗಾಗಿ ಸುಲಲಿತವಾಗಿ ಆರೋಗ್ಯ ವಿಮೆ ಹಾಗೂ ಬಸ್ ಪಾಸ್ ಸಿಗಲು ಮೊದಲ ಆದ್ಯತೆಯಡಿ ಕಾರ್ಯನಿರ್ವಹಿಸುವುದಾಗಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ವಿಠ್ಠಲದಾಸ್ ಕಾಮತ್ ಅವರು ಹೇಳಿದರು. ಅವರು ಭಾನುವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಶಿರಸಿಯಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದರು. ಅದಕ್ಕೂ ಮುನ್ನ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ಅವಿರೋಧವಾಗಿ ಆಯ್ಕೆಯಾದ ಅವರನ್ನು ದಾಂಡೇಲಿಯ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಮಾಜದ ಪ್ರತಿಯೊಂದು ಸಮಸ್ಯೆಗಳಿಗೆ ಸದಾ ಧ್ವನಿಯಾಗುವ ಪತ್ರಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವನ್ನು ಪತ್ರಕರ್ತರ ಸಂಘ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಪತ್ರಕರ್ತರಿಗಾಗಿ ಆರೋಗ್ಯ ವಿಮೆ ಮತ್ತು ಬಸ್ ಪಾಸ್ ಯೋಜನೆಯ ಲಾಭವನ್ನು ಸುಲಲಿತವಾಗಿ ಪಡೆದುಕೊಳ್ಳುವಂತಾಗಲು ನಾನು ನನ್ನ ಶಕ್ತಿ ಮೀರಿ ಪ್ರಯತ್ನವನ್ನು ಮತ್ತು ಹೋರಾಟವನ್ನು ಮಾಡುವುದಾಗಿ ಹೇಳಿದರು.
ರಾಜ್ಯ ಸಮಿತಿ ಸದಸ್ಯನಾಗಿ ಅವಿರೋಧವಾಗಿ ಆಯ್ಕೆಯಾಗಲು ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ಪತ್ರಕರ್ತರ ಸಹಕಾರ ನನಗೆ ಸಿಕ್ಕಿದೆ. ಅದರಲ್ಲೂ ವಿಶೇಷವಾಗಿ ದಾಂಡೇಲಿ, ಹಳಿಯಾಳ ಮತ್ತು ಜೋಯಿಡಾ ಪತ್ರಕರ್ತರು ಅಂಕೋಲೆಯ ಪತ್ರಕರ್ತರು ಅಷ್ಟೇ ಪ್ರೀತಿಯಿಂದ ನಮ್ಮನ್ನು ಹುರಿದುಂಬಿಸಿ ಈ ಸ್ಥಾನಕ್ಕೆ ನಿಲ್ಲಲಿಕ್ಕೆ ಪ್ರೋತ್ಸಾಹ ಕೊಟ್ಟದ್ರಿಂದಾಗಿ ನಾನು ನಿಲ್ಲುವಂತಾಯಿತು. ತುಂಬ ಖುಷಿಯಿಂದ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ನನಗೊಂದು ಕನಸಿತ್ತು, ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಸರಳೀಕರಣ ಮಾಡಬೇಕು. ಅತ್ಯಂತ ಕಠಿಣ ಕಾನೂನುಗಳನ್ನು ರೂಪಿಸಿದ್ದಾರೆ. ಈ ಕಾನೂನುಗಳನ್ನು ಸರಳೀಕರಣ ಮಾಡಬೇಕು ಮತ್ತು ಪತ್ರಕರ್ತರ ಆರೋಗ್ಯಕ್ಕೆ ತುಂಬ ಪತ್ರಕರ್ತರು ಬದುಕಿನ ಅನೇಕ ಹಂತದಲ್ಲಿ ತೊಂದರೆಗೆ ಒಳಗಾಗಿದ್ದಾರೆ. ಅವರಿಗೆ ಆರೋಗ್ಯದ ದೃಷ್ಟಿಯಿಂದ ಇಡೀ ಪತ್ರಕರ್ತರ ಕುಟುಂಬಕ್ಕೆ ನಮ್ಮಲ್ಲೇ ಅನೇಕರು ಅನುಭವಿಸಿದ್ದೀವಿ. ಅಂಥ ಸ್ಥಿತಿ ಯಾರಿಗೂ ಬರಬಾರ್ದು. ಈ ಎರಡೇ ಕಾರಣಕ್ಕಾಗಿ ನಾನು ನಿಂತಿದ್ದು. ಆರೋಗ್ಯದ ವಿಮೆ ಮಾಡಿಸುವಂಥ ಸತತ ಪ್ರಯತ್ನ ನಾನು ಮಾಡೇ ಮಾಡ್ತೇನೆ. ಖಂಡಿತವಾಗಿ ಮುಖ್ಯಮಂತ್ರಿ ತನಕ ಯಾರು ನನಗೆ ಸಪೋರ್ಟ್ ಆಗದಿದ್ರು ನಾವು ಒಬ್ಬನೇ ಆದರೂ ಹೋರಾಟ ಮಾಡಿ ದ ನಾನು ಈ ಸರಳೀಕರಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈಗಾಗಲೇ ಅರ್ಜಿಗಳನ್ನು ಪ್ರಾರಂಭ ಮಾಡಿದ್ದೇನೆ ಅಧಿಕಾರ ಬರೋದ್ಕಿಂತ. ಇವೆರಡು ನನ್ನ ಗುರಿ ಇದೆ. ಈ ಹೋರಾಟದಲ್ಲಿ ನೀವೆಲ್ಲರೂ ನನ್ನ ಜೊತೆ ಸಹಕಾರಿಯಾಗಬೇಕು. ಯಾಕಂದರೆ ಪತ್ರಕರ್ತರು ಯಾರೋ ಅಂಗನವಾಡಿ ಕಾರ್ಯಕರ್ತರಿಗೆ ಸಂಬಳ ಬರೆದಿದ್ರೆ ನಾವು ಪತ್ರಿಕೆಯಲ್ಲಿ ಬರೆದು ಅವರಿಗೆ ಬೆಂಬಲ ಕೊಡ್ತೀವಿ. ಬಟ್ ನಮ್ಮ ಮನೆಯ ಮಕ್ಕಳು, ನಮ್ಮ ಮನೆಯ ಸದಸ್ಯರು ಅನಾರೋಗ್ಯಕ್ಕೆ ಒಳಗಾದರೆ ನಾವು ಪಡುವ ಕಷ್ಟ ನಮಗೆಲ್ಲರಿಗೂ ಗೊತ್ತಿದೆ. ಕಷ್ಟ ನಿವಾರಣೆ ಆಗಬೇಕು, ಪ್ರತಿಯೊಬ್ಬರಿಗೂ ಆರೋಗ್ಯ ಭಾಗ್ಯ ಸಿಗಬೇಕು ಎನ್ನುವ ಏಕೈಕ ಕಾರಣ.
ನಮ್ಮ ಸ್ಪರ್ಧೆಗೆ ಇತ್ತು. ಇದಕ್ಕೆ ಬೊಮ್ಮಯ್ಯ ವಾಸ್ರ ಎಂಥವರು ಮತ್ತು ಸಂದೇಶ ಆಗಲಿ, ಇವರೆಲ್ಲರೂ ತುಂಬ ಖುಷಿಯಿಂದ ಇವತ್ತು ನನಗೆ ಆಯ್ಕೆ ಆದ ನಂತರ ಮೊದಲ ಗೌರವ ದಾಂಡೇಲಿಯಿಂದ ಸಿಕ್ಕಿದೆ. ಈ ಗೌರವಕ್ಕೆ ಚ್ಯುತಿ ಬರದಿದ್ದಂಗೆ ನಾನು ನಡ್ಕೊಳ್ತೇನೆ ಅಂತ ಹೇಳ್ತೇನೆ. ಧನ್ಯವಾದ.